Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಜಾಮೂನ್ ಮಾಡ್ತಾಯಿದ್ದೆ.
ಫಸ್ಟ್ ನಾನು ಈ ಹಾಲನ್ನೊಂದು ಕೋವಾ ಮಾಡ್ಕೊಂಡು ಫ್ರೆಂಡ್ಸ್, ಅದನ್ನು ಒಲೆ ಮೇಲಿಟ್ಟು ಬತ್ಸು ಕೋವಾ ಮಾಡ್ಕೊಂಬ. ಗೆಸ್ಟ್ ಬರೋರು ಇದ್ರು ಫ್ರೆಂಡ್ಸ್, ಹಾಗೆ ಗೆಸ್ಟ್ ಬಂದರೆ ನೋಡಿ ನಮ್ಮ ಹತ್ರ ಹಾಲಿದ್ರೆ ಎಲ್ಲಿ ಹುಡುಕು ಎಂಥ ಸ್ವೀಟ್ ಮಾಡ್ದಪ್ಪ ಹೇಳಿ ತಲೆ ಬಿಸಿ ಮಾಡ್ಕೊಂಬೆ ಬೇಡ, ನಮ್ಮದೇ ಹಾಲಿರು ಕೊಯ್ ಪಟ್ಟ ಒಂದು ಜಾಮೂನ್ ಮಾಡಿಬಿಡುವ ಹೇಳಿ ಹೊರಟಿದ್ದೆ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಜಾಮೂನಿದ್ದು ಕೋವಾ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಇನ್ನು ಕೋವಾ ಆಗಲಿಲ್ಲ, ಸರಿ ಹತ್ತಿರ ಬರಬೇಕು. ಫ್ರೆಂಡ್ಸ್, ಈ ಸ್ಟೇಜಲ್ಲಿ ಆಫ್ ಮಾಡಿಬಿಡುವ ಬೆಂಕಿ. ಫ್ರೆಂಡ್ಸ್, ಈ ಬಾಣಲಿದ್ದು ಎಲ್ಲ ತೊಳ್ಕೊಂಡು ಒಂದು ಲೋಟ ಹಾಲು ಹಾಕೊಂಡು ಫ್ರೆಂಡ್ಸ್, ಇದಕ್ಕೆ ಈ ಲೋಟದಲ್ಲಿ ಒಂದು ಲೋಟ ಹಾಲು ಹಾಕೊಂಡಿದ್ದೆ. ಫ್ರೆಂಡ್ಸ್, ಇದಕ್ಕೆ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಟೀ ಸ್ಪೂನ್ ತುಪ್ಪ ಹಾಕೊಂಡೆ. ಫ್ರೆಂಡ್ಸ್, ಒಂದು ಅರ್ಧ ಟೀ ಸ್ಪೂನ್ ಸೋಡಾ ಪುಡಿ ಹಾಕೊಂಡೆ. ಸರಿ, ಒಂದು ಸಲ ಹೀಗೆ ಮಿಕ್ಸ್ ಮಾಡ್ಕೊಂಬ. ಈಗ ಹಿಟ್ಟು ಹಾಕೊಂಬ. ಒಂದು ಲೋಟ ಮೈದಾ ಹಿಟ್ಟು ಹಾಕಿದೆ. ಫ್ರೆಂಡ್ಸ್, ಇದು ನೋಡಿ ಒಂದು ಲೋಟ ಮೈದಾ ಹಿಟ್ಟು ಹಿಡಿತಿ ಇದಕ್ಕೆ. ಇದನ್ನು ನೀನು ಉಂಡೆ ಮಾಡಿ ಕಾಸೋದು. ಈಗ ಫಸ್ಟಿಗೆ ಸಕ್ಕರೆ ಪಾಕ ಇಟ್ಕೊಂಬ ಫ್ರೆಂಡ್ಸ್. ನಾಲ್ಕು ಲೋಟ ಹಾಲಿಗೆ, ಒಂದು ಲೀಟ್ರ್ ಹಾಲಿಗೆ ನಾಲ್ಕು ಲೋಟ ಅಂದರೆ ಸಾಧಾರಣ ಒಂದು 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 ಕಾಲು ಕೆ ಜಿ ಸಕ್ಕರೆ ಬೇಕಾಗ್ತದೆ ಫ್ರೆಂಡ್ಸ್. ಎರಡು ಮೂರು ನಾಲ್ಕು, ಒಂದು ಲೀಟ್ರ್ ಅಂದರೆ ಸಾಧಾರಣ ಈ ಲೋಟದಲ್ಲಿ ಒಂದು ಲೋಟ ಹಾಲಾಗುತ್ತೆ. ನಾಲ್ಕು ಲೋಟ ಹಾಲಿಗೆ ನಾಲ್ಕು ಲೋಟ ಸಕ್ಕರೆ ಹಾಕಿದೆ ಫ್ರೆಂಡ್ಸ್. ನೀರು ಹಾಕಿದ ಮೇಲೆ ಒಂದ್ಸಲ ಮಚ್ಚಿ ಬಿಡುವ ಫ್ರೆಂಡ್ಸ್. ಪಾಕ ಆಗಿದೆ ನೋಡಿ, ಹೆಚ್ಚು ಪಾಕ ಬರೋದು ಬೇಡ ಅಲ್ಲ, ಕಾ ಸಕ್ಕರೆ ಸ್ವಲ್ಪ ಅಂಟಂಟು ಬಂದರೆ ಸರಿ. ಅಂಟಂಟು ಬಂದಿದೆ, ಈಗ ಆಫ್ ಮಾಡುವ ಇದನ್ನು. ತುಂಬ ಫ್ರೆಂಡ್ಸ್. ಫ್ರೆಂಡ್ಸ್ ತೆಗೆಯುವ.
ಇದಕ್ಕೆ ಹಾಕೊಂಡ್ಬಿಡೋಣ ಫ್ರೆಂಡ್ಸ್. ಒಂಚೂರು ಏಲಕ್ಕಿ ಹುಡಿ ಹಾಕೊಂಬ ಫ್ರೆಂಡ್ಸ್, ನೆನಪೇ ಇಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಜಾಮೂನ್ ರೆಡಿಯಾಗಿದೆ ಫ್ರೆಂಡ್ಸ್. ಎಷ್ಟು ಸಾಫ್ಟಾಗಿದೆ, ನಾವು ಮನೆಯಲ್ಲೇ ಮಾಡಿದ ಹಾಲಿದ್ದಲ್ಲ ನೋಡಿ, ಹೈ ಕ್ಲಾಸ್ ಆಗಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಇನ್ನು ಗೆಸ್ಟ್ಗಳು ಬರಲಿಲ್ಲ, ಗೆಸ್ಟ್ಗಳಿಗೆ ಕಾಯ್ತಾ ಇದ್ದೆ ನಾನು. ನೋಡಿ ಫ್ರೆಂಡ್ಸ್, ಗೆ ನಮ್ಮ ಗೆಸ್ಟ್ಗಳು ಬರ್ತಾರೆ ಹೇಳಿದ್ನಲ್ಲ, ಇವಳು ಅವರೇ ಬಂದದ್ದು. ಇವ ನಮ್ಮ ಮಾ ತುಂಬ ನಮ್ಮ ಅಚ್ಚುಮೆಚ್ಚು ಅಂದರೆ ರಾಮ ಹೇಳಿ, ರಾಮಕೃಷ್ಣ ಕೊಡ್ಗೇರಿ ಹೇಳಿ ನನ್ನ ಮಾವನ ಎರಡನೇ ತಮ್ಮ, ಅವ್ರ ಮಕ್ಕಳು ನೋಡಿ ತುಂಬ ಅಂದರೆ ತುಂಬ ಇಷ್ಟ ನನಗೆ ಮಕ್ಕಳಂದ್ರೆ. ನಾನು ಮದುವೆ ಬರುವಾಗ ಇಷ್ಟಿಷ್ಟೇ ಸಣ್ಣ ಮಕ್ಕಳು, ನಮ್ಮ ಕಣ್ಣು ಮುಂದೆ ಬೆಳೆದ ಮಕ್ಕಳು ಮಾತ್ರ. ಈಗ ಈಗ ಅಮೆರಿಕಾದಲ್ಲಿ ಇರೋದು ಅವನು. ಹಾಗೆ ಅವನ ಹೆಂಡತಿ, ಅವನ ಮಕ್ಕಳು ಎರಡು, ಮುದ್ದಾದ ಮಕ್ಕಳು ಎರಡು. ಇವಳಂತೂ ತುಂಬ ಆ್ಯಕ್ಟಿವ್ ಇದ್ಲು ಅಲ್ಲ, ಹೇಳು ನೀ ಹೇಳು.
ನಾನು ಡ್ಯಾನ್ಸ್ ಎಲ್ಲ ಮಾಡ್ತೇನೆ, ಅಲ್ಲಿ ಭರತನಾಟ್ಯಂ ಎಲ್ಲ ಮಾಡ್ತೇನೆ, ಮತ್ತು ಸಂಗೀತನೂ ಮಾಡ್ತೇನೆ, ಮತ್ತು ವಯಲಿನ್ ಮಾಡ್ತೇನೆ. ಎಲ್ಲ ಇಷ್ಟ ಆಗುತ್ತೆ. ಮತ್ತು ಇಂಡಿಯನ್ ಬರ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ.
ನೋಡಿ ಎಷ್ಟು ಕ ಎಷ್ಟು ಲಾಯ್ಕ್ ಕನ್ನಡ ಮಾತಾಡ್ತಾಳೆ ನೋಡಿ, ಅಷ್ಟು ಹುಷಾರು ಅವನೆಲ್ಲ ಮಕ್ಕಳಿಗೆ ಅಷ್ಟು ಕಲಿಸಿಕೊಟ್ಟು ಆ ಮಕ್ಕಳನ್ನ ರೆಡಿ ಮಾಡೋದು ಸಹ ಅವನೇ, ಡ್ಯಾನ್ಸ್ಗೆಲ್ಲ ಫುಲ್ ಅವ್ನು ಡ್ರೆಸ್ ಮಾಡೋದೆಲ್ಲ ಅವನೇ, ಅಷ್ಟು ಹುಷಾರಿದ್ದ ಅವನ ಹುಡುಗ. ಸುರಾಜ್ ಕೊಡ್ಗೆ ಹೇಳಿ ಮಾವನ ಎರಡನೇ ಮಗ ಇವನು. ನೋಡಿ ಅವ್ರ ಎರಡನೇ ಮಗಳವಳು ಇವಳು. ನೋಡಿ ಎಷ್ಟು ಒಳ್ಳೆ ದೊಡ್ಡ ಇಂಜಿನಿಯರ್ ಅವಳಿಲ್ಲಿ. ಹೇಳು ಮಗ, ಹೇಳು.
ನಾನು ಅರುಣ, ನಿಟ್ಟೆಯಲ್ಲಿ ಕಲ್ತಿದ್ದು, ಈಗ ಅಮೇರಿಕದಲ್ಲಿರೋದು.
ನಿಟ್ಟೆಯಲ್ಲಿ ಕಲ್ತು
ಇವರು ಚಾನಲ್ ನೋಡ್ತಾ ಇರ್ತೇವೆ, ಅಡುಗೆ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಗೆ ತುಂಬ ಇಷ್ಟ ಅವರದ್ದು ಎಲ್ಲ ಪ ಇದು ಅಡುಗೆದು ನೋಡೋದು, ಏನಾದರೂ ರೆಸಿಪಿ ಬೇಕಾದರೆ ನೋಡಲಿಕ್ಕೆಲ್ಲ ತುಂಬ ಇಷ್ಟ.
ಹೋಗುವ.
ಅತ್ತಿಗೆ ನಮ್ದು ಫೇವ್ರೇಟ್ ಅತ್ತಿಗೆ ಮೊದಲಿಂದ ಸಣ್ಣದಿಂದ. ನಾ ಸಣ್ಣದಿಂದ ಸೈಕಲ್ ಬಂದಾಗೆಲ್ಲ ನಮ್ಮ ಮನೆಯಿಂದ, ನಮ್ಮ ಪಕ್ಕದಲ್ಲೇ ಇತ್ತು ಮನೆ ಜಾಗದಲ್ಲಿ, ಅಲ್ಲಿಂದ ಬಂದಾಗ ರಾಯಲತ್ತಿಗೆ ನಮ್ಗೆ ಹಾರ್ಲಿಕ್ಸ್ ಕೊಡೋದು ನಂಗೆ ಇನ್ನೂ ಮರ್ತೋಗುದಿಲ್ಲ.
ಹೌದಮ್ಮ.
ಇಷ್ಟು ದೊಡ್ಡ ಲೋಟದಲ್ಲಿ ಹಾರ್ಲಿಕ್ಸ್ ಕೊಡೋದೆಲ್ಲ ಇದಕ್ಕೆ ತುಂಬಾ ಭಾರ ಇದಕ್ಕೆ.
ನಮಗೆ ಮತ್ತೆ ಆ ಅಮ್ಮ ತೀರಿ ಹೋಗಿದ್ದಾರೆ, ಅದು ಹೇಳಕ್ ಬೇಜಾರಂದ್ರೆ ನಾನು ಈ ಮನೆಗೆ ಬರುವಾಗ ಫಸ್ಟ್ ನಂಗೆ ಅವರೇ ಎಲ್ಲ ಗೈಡ್ ಮಾಡ್ತಿದ್ದದು. ಒಂದು ನಂಗೆ ಆಗೆಲ್ಲ ಸಂಗೀತದ ಜೋರು ಹುಚ್ಚು, ಅವ್ರ ಹತ್ರ ಎಲ್ಲ ಕಲ್ತು ಎಲ್ಲಿಗೆ ಹೋದ್ರು ಆರತಿ ಹಾಡಾಯ್ಲಿ, ಒಂದು ದೇವರ ಕೀರ್ತನೆ ಆಗಲಿ, ಅವ್ರ ಅಮ್ಮನೊಟ್ಟಿಗೆ ನಾನು ಹಾಡ್ತಿದ್ದದು. ನಂಗೆ ಅಷ್ಟಿಷ್ಟ ಅವ್ರ ಅಮ್ಮ ಅಂದ್ರೆ ನಾಗರತ್ನ ಹೇಳಿ ಅವ್ರ ಹೆಸರು. ಅವರು ಈಗ ಹೇಳೋಕೆ ಇಲ್ಲ ಹೇಳಿ ಹೇಳೋಕೆ ತುಂಬ ಬೇಜಾರು ಮಾರ್ರೆ ನಂಗೆ.
ಹ್ಮ್. ಸೊ ಇದು ನಂದು ಎರಡನೇ ಮಗಳು ಸಾಕ್ಷಿ ಕೊಡ್ಗಿ. ಅವಳು ಭರತನಾಟ್ಯಮು ಸಂಗೀತ ಕಲಿತಾಳೆ, ಕರ್ನಾಟಕ ಮ್ಯೂಸಿಕ್. ಮತ್ತೆ ಇವಾಗ ಫ್ಲೂಟ್ ಶುರು ಮಾಡಿದ್ಲು ವೆಸ್ಟರ್ನ್.
ಆ ಹೌದಾ? ಹಾಂ
ಮತ್ತೆ ಈಗ ಯಕ್ಷಗಾನ, ನನ್ನೊಟ್ಟಿಗೆ ಯಕ್ಷಗಾನ ಸಹ ಕಲಿತಾಳೆ ಅವಳೀಗ.
ಅಬ್ಬಾ ಹೌದು ನೋಡಿ ಎಷ್ಟು ಆ್ಯಕ್ಟಿವ್ ನೋಡಿ ಮಕ್ಕಳು.
ಹಾ.
ಇವಳು ಸಹ ಹಾಗೆ ತುಂಬ ಲಾ ಅಷ್ಟು ಲಾಯಕ್ ಹಾಡ್ತಾಳೆ.
ಬಾರೋ ಕೃಷ್ಣಯ್ಯ, ಆ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ಬಾರೋ ನಿನ ಮುಖ ತೋರೋ ಬಾರೋ, ನಿನ ಮುಖ ತೋರೋ, ನಿನ ಸರಿಯಾರೋ ಜಗದರ ಶೀಲನೆ ಬಾರೋ, ನಿನ ಮುಖ ತೋರೋ, ನಿನ ಸರಿಯಾರೋ ಜಗದರ ಶೀಲನೆ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ.
ಗೋಕುಲ ಬಾಲ ಗೋಪಾಲ ಗೋವರ್ಧನ ದರಯದು ಬಾಲ, ಗೋಕುಲ ಬಾಲ ಗೋಪಾಲ ಗೋವರ್ಧನ ದರಯದು ಬಾಲ, ಗೋಪ ಸ್ತ್ರೀ ಜನಮಾನಸ ಚೋರ ಗೋಪ ಕುಮಾರ ಶ್ರೀ ಗೋವಿಂದ ಗೋಕುಲ ಬಾಲ ಗೋಪಾಲ.
ಹ್ಮ್.
ಕಬ್ಬಿನ ಹಾಲು ದೋಸೆ ನೋಡಿ, ಕಬ್ಬಿನ ಹಾಲು ಎಷ್ಟು ಲಾಯ್ಕ್ ಆಗುತ್ತೆ ಗೊತ್ತಾ? ಕಬ್ಬಿನ ಹಾಲು ನೋಡಿ. ಹಾಂ, ಅದು
ನಾವೀಗ ಕಬ್ಬಿನ ದೋಸೆ ತಿಂತು, ಬೆಸ್ಟ್, ಫಸ್ಟ್ ಕ್ಲಾಸ್, ಒಳ್ಳೆ ಗರಿ ಗರಿ ಕಬ್ಬಿನ ದೋಸೆ. ಅದಕ್ಕೆ ಬೆಣ್ಣೆ ಹಾಕೊಂಡು ತಿಂದರೆ ಬೆಸ್ಟು. ಇವಾಗ ಇಲ್ಲಿ ವಾಂಗಿಬಾತು, ಅದು ಸಹ ಹಾಗೆ ಸೂಪರ್. ಮತ್ತು ಅದರೊಟ್ಟಿಗೆ ಸ್ವಲ್ಪ ಬದನೆಕಾಯಿದ್ದು ಇದಿತ್ತು, ಆ, ಆ, ಪ- ಪಲ್ಯಗಳ ಗೊಜ್ಜಿತ್ತು, ಮತ್ತು ಇದು ಹೋಳ್ ಕಾಯಿ ಹುಳಿ ಇತ್ತಿದೆ.
ಗೊಜ್ಜು, ಕಾಯಿ ಹುಳಿ.
ಮತ್ತು ಹಾಗೆ ಫೇಮಸ್ ರಾಜತಿ ಗುಲಾಬ್ ಜಾಮೂನ್ ಎಲ್ಲ ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು ಎಲ್ಲ.
ಹಾ ಹಾ ನಾನಾಗಿ ತಿಂದಾಯ್ತು ಆ್ಯಕ್ಚುಲಿ. ಅದೇ ಗುಲಾಬ್ ಜಾಮೂನ್ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ. ಮತ್ತು ಮನೇಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿತ್ತು. ತುಂಬ thanks.